ನಗರ ಪರವಾನಿಗೆ ಹೊಂದಿರುವ ರಿಕ್ಷಾ ಚಾಲಕರಿಗೆ ಹೈಕೋರ್ಟ್ ಆದೇಶ ಮತ್ತು ಪ್ರಾದೇಶಿಕ ಸಾರಿಗೆ ಇಲಾಖೆಯ ಸುತ್ತೋಲೆಯಂತೆ ನಗರ ಪ್ರದೇಶ ಮತ್ತು ಪ್ರತಿ ನಿಲ್ದಾಣದ ವ್ಯಾಪ್ತಿ ಪ್ರದೇಶದ 7 ಕಿಲೋಮೀಟರ್ನಲ್ಲಿ ದುಡಿಯಲು ಅವಕಾಶ ಮಾಡಿಕೊಡಬೇಕು ಎಂದು ಕೋರ್ಟ್ ಹಿಂಬದಿ ರಸ್ತೆಯ ನಗರ ಪರವಾನಿಗೆ ಆಟೋ ರಿಕ್ಷಾ ಚಾಲಕರು ಮತ್ತು ಮಾಲಕರ ಸಂಘಟನೆ ಆಗ್ರಹಿಸಿದೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಗೌರವಾಧ್ಯಕ್ಷ ವಿಠಲ ಜತನ್ನ ಅವರು, ಈ ಬಗ್ಗೆ 6 ವರ್ಷಗಳಿಂದ ಹೋರಾಟ ಮಾಡುತ್ತಿದ್ದರು. ಇತರ ನಿಲ್ದಾಣದ ಚಾಲಕರು ಅಲ್ಲಿಗೆ ದುಡಿಯಲು ಹೋದಾಗ ಹಲ್ಲೆ ಮಾಡುವ ಘಟನೆಗಳು ನಡೆಯುತ್ತಿವೆ. ಈ ಬಗ್ಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ, ಜಿಲ್ಲಾಧಿಕಾರಿಗೆ ದೂರು ನೀಡಿದರೂ ನ್ಯಾಯ ಸಿಕ್ಕಿಲ್ಲ ಎಂದಿದ್ದಾರೆ. ಆಶ್ರಯದಾತ ಯೂನಿಯನ್ ತಿಳಿಸಿದಂತೆ ದೊಡ್ಡ ರಿಕ್ಷಾ ನಿಲ್ದಾಣಗಳಲ್ಲಿ 5 ಹಾಗೂ ಸಣ್ಣ ನಿಲ್ದಾಣಗಳಲ್ಲಿ 3 ಅಥವಾ 2 ರಿಕ್ಷಾಗಳು ದುಡಿಯಬಹುದು ಎಂದು ಹೇಳಿಕೆ ನೀಡಿರುವುದು ಕಾನೂನಾತ್ಮಕವಾಗಿಲ್ಲ. ಇದೊಂದು ಕಾನೂನು ಬಾಹಿರ ಪ್ರಕಟಣೆಯಾಗಿದೆ. ಇದರಲ್ಲಿ ನಗರ ಪರವಾನಿಗೆ ಚಾಲಕರಿಗೆ ದುಡಿಯಲು ತೊಂದರೆ ಮಾಡಿ ಗೂಂಡಾಗಿರಿ ನಡೆಸಿದ ಹಲವು ಪ್ರಕರಣಗಳು ದಾಖಲಾಗಿವೆ ಎಂದಿದ್ದಾರೆ. ನಗರ ಪರವಾನಿಗೆ ಚಾಲಕರಿಗೆ ಕಾನೂನು ರೀತಿಯಲ್ಲಿ ಆದೇಶ ಹೊರಡಿಸದಿದ್ದರೆ ಹೈಕೋರ್ಟ್ ಮೊರೆ ಹೋಗಲಾಗುವುದು ಎಂದಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಗೌರವಾಧ್ಯಕ್ಷ ಚೆನ್ನಕೇಶವ ಭಟ್, ಅಧ್ಯಕ್ಷ ರಾಜೇಶ್ ಬಿ ಶೆಟ್ಟಿ, ಕಾರ್ಯದರ್ಶಿ ಪ್ರಸಾದ್ ಪೂಜಾರಿ, ಮೋಹನ್ ರಾವ್ ದೇಶಪಾಂಡೆ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇನ್ನೊಬ್ಬರು ಒಂದಷ್ಟು ಜನರ ಮಧ್ಯೆ ಹೊಡೆದಾಟಗಳಾಯಿತು, ಕೇಸ್ ಆಯಿತು, ಎಲ್ಲ ಆಯಿತು. ಅದರ ಪ್ರಕಾರವಾಗಿ ನಾವು ಮಾನ್ಯ ವರಿಷ್ಠಾಧಿಕಾರಿಯವರಿಗೆ ಹಾಗೂ ಜಿಲ್ಲಾಧಿಕಾರಿಯವರಿಗೆ ಹಾಗೆ ಮಾನ್ಯ ನಗರಸಭಾ ಆಯುಕ್ತರಿಗೆ ಕೂಡ ಈ ವಿಷಯವಾಗಿ ನಾವು ಅನೇಕ ವಿಚಾರಗಳನ್ನು ಉಲ್ಲೇಖ ಮಾಡಿ ಅವರನ್ನು ಚರ್ಚೆ ಮಾಡಿದಾಗ, ಉಡುಪಿ ನಗರ ಒಂದು ಏನು ಪರ್ಮಿಟ್ನಲ್ಲಿ 7 ಕಿಲೋಮೀಟರ್ ಒಳಗೆ ಯಾರು ಬೇಕಾದರೂ ಎಲ್ಲಿ ಬೇಕಾದರೂ ಬಾಡಿಗೆ ಮಾಡ್ಬೋದು. ಯಾಕಂತ ಹೇಳಿದ್ರೆ ಇವರಿಗೆ ಲೈಸೆನ್ಸ್ ಅನ್ನು ಕೊಡುವಾಗ, ಪರವಾನಗಿಯನ್ನು ಕೊಡುವಾಗ ಯಾವುದೇ ಷರತ್ತನ್ನು ವಿಧಿಸಿರಲಿಲ್ಲ. ವಿಧಿಸಿರುವಂಥ ವಿಚಾರ ಇಷ್ಟೇ, 7 ಕಿಲೋಮೀಟರ್ ಒಳಗಡೆ ಯಾವ ಒಂದು ಒಲೆ ಒಂದರ ಪರ್ಮಿಟ್ ಇರ್ತಕ್ಕಂಥವ್ರು ಎಲ್ಲಿ ಬೇಕಾದ್ರೂ ಬಾಡಿಗೆ ಮಾಡ್ಬೋದಂತ. ಒಂದು ಈಗ ಏನಾಗಿದೆ ಇಲ್ಲಿ ಅಂತ ಹೇಳಿದ್ರೆ, 10-12 ವರ್ಷಗಳ ಕಾಲ ಉಡುಪಿ ಜಿಲ್ಲೆಯಲ್ಲಿ ಒಂದಷ್ಟು ಮೊನೋಪೊಲಿ, ಒಂದಷ್ಟು ಏನು ಗುಂಡಾಗಿರಿ, ಒಂದೊಂದಷ್ಟು ಜನರ ಒಂದೊಂದು ಆಟೋ ನಿಲ್ದಾಣಗಳಲ್ಲಿ 10-20 ಜನರ ಗುಂಪನ್ನು ಮಾಡಿಕೊಂಡು ಅವರದ್ದೇ ಸ್ವಂತ ಮನೆಯ ಜಾಗದ ಹಾಗೆ ಮಾಡಿಕೊಂಡು ಬೇರೆಯವರಲ್ಲಿ ಬರ್ಲಿಕ್ಕಿಲ್ಲ. ಅಲ್ಲಿ ಬಂದ್ರೆ ಗುಂಡಾಗಿರಿ ಮಾಡುವಂಥದ್ದು, ಹೊಡೆದಾಟ ಮಾಡುವಂಥದ್ದು, ಇನ್ನೊಂದು ಮತ್ತೊಂದಾಗಿ ಅವರಿಗೆ ಅಷ್ಟೇ ಸೀಮಿತವಾಗಿ ಇರಬೇಕು ಅಂತ ಹೇಳಿ ಈ ರೀತಿ ಗುಂಡಾಗಿರಿ ವರ್ತನೆ ಉಡುಪಿ ಜಿಲ್ಲೆಯಲ್ಲಿ ಆಟೋ ರಿಕ್ಷಾಗಳ ನಿಲ್ದಾಣದಲ್ಲಿ ನಡೀತಿರ್ತಕ್ಕಂಥ ವಿಷಯ ತಮಗೆಲ್ಲರಿಗೂ ಗೊತ್ತಿದೆ. 10-12 ವರ್ಷಗಳಿಂದ ಇದನ್ನು ಸರಿ ಮಾಡಬೇಕು ಅಂತ ಆದ್ರೂ ಕೂಡ ಯಾವ ಇದರ ಮಧ್ಯೆ.